ಅಲ್ಲ, ಇನ್ನ ಸಣ್ಣ ಹುಡುಗನ್ ಕರ್ಕೊಂಡು ಯಾರ ಮಂತಕ್ಕ ಹೋಗ್ಯವಳು ನೋಡು ಕುಕ್ಕಮ್ಮಕ್ಕೆ. ಸುಮ್ಮನ ನೀರೊಯ್ದು ಮನಗ್ಸದ್ ಬಿಟ್ಟು. ನಾನು ಹೇಳ್ತೀನಿ, ಗಂಡು ಹುಡ್ಗ ಕಣಿ, ಅವ್ರ ಮಂತಕ್ಕೆ ಇವ್ರ ಮಂತ ಕರ್ಕೊಂಡು ಹೋಗ್ಬೇಡ, ಕೆಲವ್ರ ಕಣ್ ಸರಿ ಇರಲ್ಲ ಅಂತಾನ. ನನ್ನ ಮಾತೆ ಕೇಳಲ್ಲ ಇವಳು. ನಾನು ಹೇಳೋದು ಏನೋ ತಾಚಾರ ಇವಳಿಗೆ. ಇವಾಗ ಗೊತ್ತಾಗಲ್ಲ, ಏನನ ಹುಡುಗುಗೆ ಒಂದು ಈಟ್ ಹೆಚ್ಚು ಕಮ್ಮಿ ಆಗ್ಲಿ, ಅವಾಗ ಗೊತ್ತಾಗುತ್ತೆ. ನಾನು ಯಾಕೆ ಹೇಳ್ತಿದ್ದೆ ಹಿಂಗೆಲ್ಲ ನಾ ಅಂತಾನ. ನನಗೂ ಯಾಕ ಸಾಕದಂಗಾಗೈತೆ, ಹೊಲ್ದಕ್ಕೆ ಹೋಗಿ ಮನೆ ಕೆಮ್ತೀನಿ ಒಂದ್ ಕ್ಷಣ ಹೊತ್ತು. ಎಲ್ಗ್ ಹೋಗ್ಯವಳೋ ಏನು. ಶಿವನೇ ರಾಮಚಂದ್ರ ಕಾಪಾಡಪ್ಪ ತಂದೆ. ನಮ್ಮಮ್ಮ ಮನೆ ಕೆಂಡಿರಂಗೈತೆ. ಹಾ, ನಮ್ಮ ಅತ್ತಿಗೇನು ನಮ್ಮ ಅಣ್ಣ ಎಲ್ಗೋದ್ರ? ನಮ್ಮ ಅಣ್ಣ ಏನೋ ಹೊಲ್ದಕ್ಕೆ ಹೋಗಿರ್ತಾನೆ ಅನ್ಸುತ್ತೆ. ನಮ್ಮ ಅತ್ತಿ ಪಾಪನ್ ಕರ್ಕೊಂಡು ಎಲ್ಗೋದ್ರು? ಮನೆಗೆ ಇರ್ಬೇಕಾಗಿತ್ತಲ್ಲ. ಅಮ್ಮ, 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 ಏನಮ್ಮ, ಏನು, ಯಾಕೆ ಹಿಂಗ್ ಮನೆ ಕೇಳಿದ್ಯಾ? ಚೆನ್ನಾಗಿಲ್ವೇ? ಸ್ಯಾನಕಾಯ್ದಿನ ಕಣಿ. ಹಾ, ಹೊಲ್ದಕ್ಕೆ ಹೋಗಿದ್ದೆ, ಒಂದಿಟ್ಟು ಎಮ್ಮೆಗೆ ಒಂದಿಟ್ಟು ಹುಲ್ ಕಿತ್ಕೊ ಬರೋಣ ಅಂತನ. ಹುಲ್ಲು ಹೊತ್ಕೊಂಬಂದು ಸಾಕದಂಗಾತು, ಅದಕ್ಕೆ ಮನೆ ಕೇಳಿದ್ದೆ. ನಿಮ್ಮ ಅತ್ತಿಗೆ ಬೇರೆ ಇಲ್ಲ, ಮಗನ್ ಕರ್ಕೊಂಡು ಎಲ್ಗ ಹೋಗ್ಯವಳಿ. ಹಾ, ಎಲ್ಗೂ ಹೋಗ್ಬೇಡ ಕಣಿ ಅಂತ ಹೇಳ್ತೀನಿ ನೋಡಿ, ಎಲ್ಗ ಹೋಗ್ಯವಳಿ. ಅದಕ್ಕೆ ಒಂದ್ ಕ್ಷಣ ಹೊತ್ತು ಮನಿಕೆ ಮನ ಅಂತ ಮನಿಕೆ ಉಳ್ಕೊಂಡೆ. ಆಟತಿ ನೀನು ಬಂದೆ, ಇನ್ನು ಈಗಿನ ಕಣ್ಣು ಮುಚ್ಕೊಂಡಿದ್ದೆ. ಹಾ, ಗೌರಮ್ಮ, ಬಾರಿ ಕುಕ್ಕ ಬಾರಿ, ಚೆನ್ನಾಗಿದ್ದೀನಿ. ಹೂನಮ್ಮ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದೀಯಾ? ಅಣ್ಣ ಚೆನ್ನಾಗಿದ್ದಾನ? ಅತ್ತಿಗೆ, ಆಮೇಲೆ ನನ್ನ ಅಳಿಯ ಎಲ್ಲ ಚೆನ್ನಾಗಿದ್ದಾರಾ? ಹೂನಮ್ಮ, ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ. ಬಾ ಕುಕ್ಕ ಬಾ. ಹಾ, ಏನ್ ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಈರಮ್ಮ ಹೇಳ್ತೀನಿ, ಅತ್ತಿಗೆನು ಅಣ್ಣನ ಬಂದ್ಬಿಡ್ಲಿ, ಎಲ್ಲರಿಗೂ ಒಂದೇ ಸಲ ಹೇಳ್ಬಿಡ್ತೀನಿ. ಹಾ, ಮತ್ತೆ ಇನ್ನೇನ್ ಸಮಾಚಾರ ಅಮ್ಮ? ಹೇಳ್ಬೇಕು ಕಣಮ್ಮ. ಹಾ, ಅದ್ ಸರಿ, ಇದು ನೀನು ಬಸ್ರಿ ಅಲ್ಲ ಅಂತೇಳಿ ಗೊತ್ತಾದ್ಮೇಲೆ ನಿನ್ ಗಂಡನು ನಿಮ್ಮ ಅತ್ತೆನು ಬೈದ್ರ ನಿನ್ನ? ಸೀನಪ್ಪ ಹೇಳ್ದ, ಏನೋ ಸುಳ್ಳು ಹೇಳಿದ್ದಂತೆ ನೀನು, ಹಾ, ನಾಟಕ ಮಾಡ್ತಿದ್ದಂತೆ ನಿನ್ ಗಂಡನ್ ತಗೋ ನಿಮ್ಮ ಅತ್ತೆ ತಗೋನು ಬಸ್ರಿ ಅಂತಾನ. ಹಾ, ಹ್ಞೂ ಕಣಮ್ಮ, ನಾನು ಸುಳ್ಳು ಹೇಳಿ ಸಿಗಾಕೊಂಡ್ಬಿಟ್ಟಿದ್ದೆ. ಎಲ್ಲಾನು ನಂಬಿಸಿದ್ದೆ ನಾನು ಬಸ್ರಿ ಆಗಿದ್ದೀನಿ ಅಂತನ. ಆದ್ರೆ ಅದು ಸುಳ್ಳು. ಅದು ನೇತ್ರನ್ ಮಾತು ಕೇಳಿ ನಾನು ಹಂಗೆ ಮಾಡ್ಬಿಟ್ಟಿದ್ದೆ. ಅದಕ್ಕೆ ನಮ್ಮ ಅತ್ತೆ ನನ್ನ ಗಂಡ ಎಲ್ಲ ಬಾಯಿಗೆ ಬಂದಂಗೆ ಬೈದು ನನ್ನ ಮಾತೇ ಆಡಿಸ್ತಾ ಇರ್ಲಿಲ್ಲ. ತಿರ್ಗಿ ಹಂಗೆ ಅಣ್ಣ ಬಂದ್ಮೇಲೆ ಎಲ್ಲಾನ ಅವನು ಬೈದ ಹಂಗುನು. ಆಮೇಲೆ ನಮ್ಮ ಅತ್ತೆನು ನನ್ನ ಗಂಡನು ಎಲ್ಲಾರ್ಗು ಒಪ್ಸಿ ನನ್ನ ಮಾತಾಡ್ಸಂಗೆ ಮುಂಚೆ ಥರ ಇರಂಗೆ ಮಾಡ್ದ. ಅಣ್ಣ ನಾನು ನೀನು ಕಳ್ಸಿದ್ದು ಒಳ್ಳೇದೇ ಆಯ್ತು. ಹ್ಞೂ, ಸರಿ ಸರಿ, ಈಗ ಚೆನ್ನಾಗಿ ನೋಡ್ಕೊಂತಾರೆ ತಾನೆ? ಎಲ್ಲರೂ ಮಾತಾಡಿಸ್ತಾರ ತಾನೆ ನಿನ್ನ ಮನೆಯಾಗೆ? ಹಾ, ಹ್ಞೂ ಕಣಮ್ಮ, ಈಗ ಚೆನ್ನಾಗಿದ್ದೀನಿ. ಹಾ, ಏನೋ ಒಂದು ಶುಭ ಸಮಾಚಾರ ಹೇಳ್ಬೇಕಾಗಿತ್ತು, ಅದಕ್ಕೇನೆ ಬಂದಿದ್ದೀನಿ. ಇರು, ಅಣ್ಣ ಇನ್ನೊತ್ತಿಗೇನು ಬಂದ್ಬಿಡ್ಲಿ. ಆಗಣಮ್ಮ, ನಿಮ್ಮ ಅಣ್ಣ ಬಂದೇ ಬಿಟ್ಟ. ಎಲ್ಲ ಸೀನಾ, ನೀನ್ ಎತ್ಕೊಂಬತ್ತಾ ಇದೀಯ ಪಾಪನ್ನ? ಎಲ್ಲಿ ಅವಳು ನಿನ್ನ ಹೆಂಡ್ತಿ? ಹಾ.
ಅಲ್ಲಿ ಭಾಗ್ಯಮ್ಮರ ಮಂತಾಗೆ ಕುಕ್ಕೊಂಡಿದ್ಲು ಕಣಮ್ಮ. ನಾನು ಹೊಲ್ತಾಗಿಂದ ನಲಾಸಿ ಬಂದೆ, ಅದಕ್ಕೆ ಕರ್ಕೊಂಡೋಗ್ರಿ ಬತ್ತೀನಿ ಅಂತ ಹೇಳಿ ಬರ್ತಾ ಇದ್ದಾಳೆ ಹಿಂದೆ. ಹಾ.
ಏನು ಅಣ್ಣ, ಚೆನ್ನಾಗಿದೀಯಾ? ನಿನ್ ಮಗ ಚೆನ್ನಾಗಿದ್ದಾನಾ?
ಹ್ಞೂ ಕಣಮ್ಮ ಗೌರಮ್ಮ, ನಾನು ಚೆನ್ನಾಗಿದ್ದೀನಿ, ಇವನು ಚೆನ್ನಾಗಿದ್ದಾನೆ. ಈಗ ಇಲ್ಲೇ ಇದ್ದಾನೆ ನೋಡಲ್ಲಿ. ಲೇ ನೋಡ, ನಿಮ್ಮ ಅತ್ತೆ ಬಂದೈತೆ ಗೌರತ್ತೆ.
ಯಾವಾಗ ಬಂದಮ್ಮ?
ಇವಾಗ ಒಂದ್ ಸ್ವಲ್ಪ ಹೊತ್ತು ಆಯ್ತು ಕಣ ಅಣ್ಣ. ಕೊಡು ನನ್ನ ಅಳಿಯನ್ನ, ಎತ್ಕೊಂತೀನಿ ನಾನೊಂದ್ ಸ್ವಲ್ಪ ಹೊತ್ತು.
ಹೋಗಪ್ಪ, ನಿಮ್ಮ ಅತ್ತೆ ಎತ್ಕೊಂಡು ಮುದ್ದ ಆಡ್ಬೇಕಂತೆ. ಹಾ, ಈಗ ಹೆಂಗೆ ನಿಮ್ಮ ಅತ್ತೆನೂ ನಿನ್ ಗಂಡನೂ ಚೆನ್ನಾಗಿ ನೋಡ್ಕೊಂತಾರ? ನೀನ್ ಚೆನ್ನಾಗಿದ್ಯಾ ತಾನೇ? ಹಾ.
ಹ್ಞೂ ಅಣ್ಣ, ಚೆನ್ನಾಗಿದ್ದೀನಿ. ಹೆಂಗೋ ನೀನ್ ಬಂದು ನನಗೆ ತುಂಬಾ ಉಪಕಾರ ಆಯ್ತು ಕಣ ಅಣ್ಣ. ನೀನ್ ಎಲ್ಲಿ ಬೈದು ಅದೇ ಬಂದ್ಬಿಡ್ತೀಯೋ ಏನೋ, ಏನು ಹೇಳ್ದಂಗೆ ಅಂತೇಳಿ ನನಗಂತೂ ಭಯವಾದಂಗಾಗಿತ್ತು. ಹೆಂಗೋ ನೀನ್ ಹೇಳೋದ್ಕೆ ನಮ್ಮ ಅತ್ತೆನೂ ನನ್ನ ಗಂಡನು ನನ್ನ ತಪ್ಪಾಗಿ ಕ್ಷಮಿಸ್ಬಿಟ್ಟು ಒಪ್ಕೊಂಡ್ರು. ಈಗ ಚೆನ್ನಾಗಿ ಮಾತಾಡಿಸ್ತಾರೆ.
ನೋಡು, ಅದಕ್ಕೆ ಮತ್ತೀಗ ಹೇಳೋದು. ಹಾ, ತಪ್ಪು ಮಾಡ್ಬೇಕಾರೆ ಯೋಚನೆ ಮಾಡ್ಬೇಕು. ಹಿಂಗೆಲ್ಲ ಸುಳ್ಳು ಹೇಳಿದ್ರೆ ಏನ್ ಬರಂಗೈತೆ ಹೇಳು? ಸುಳ್ಳು ಹೇಳ್ಬಾರ್ದು. ಅದಕ್ಕೆ ಮತ್ತೀಗ ಏನಾದ್ರೂ ನಿಜ ಹೇಳ್ಬೇಕು ಅಂತ ಹೇಳೋದು ಇದಕ್ಕೆ ಮತ್ತೆ. ಹಾ, ಸುಳ್ಳು ಎಂದಿದ್ರು ವಿಷ ಇದ್ದಂಗೆ.
ಸರಿ ಆಯ್ತು ಕಣ ಅಣ್ಣ, ಇನ್ಮೇಲೆ ಹಂಗೆಲ್ಲ ಏನು ಸುಳ್ಳು ಹೇಳಲ್ಲ ಬಿಡು. ಹಾ. ಏ ಕಳ್ಳ, ಎಲ್ಲ ನಿನ್ನಂಗೆ ಕಣ ಅಣ್ಣ, ನಿನ್ ಮಗ. ಹಾ, ಏಯ್ ನಾನ್ ಕಣ ಅತ್ತೆ. ಗೌರಿ, ಗೌರಿ, ಯಾವಾಗ ಬಂದೆ ಗೌರಿ? ಚೆನ್ನಾಗಿದೀಯಾ? ಈಗ ಒಂದ್ ಸ್ವಲ್ಪ ಹೊತ್ತು ಆಯ್ತು ಅತ್ತಿಗೆ. ಹಾ, ನೀವು ಚೆನ್ನಾಗಿದ್ದೀರಾ? ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತುನು? ಏ, ನಾನಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಹೋಗಿದ್ದೆ. ಹಂಗೆ ಭಾಗ್ಯಂ ಸಿಕ್ಕಿದ್ಲು. ಬಾರೆ ನಮ್ಮಂತಕ್ ಹೋಗೋಣ, ಒಂದ್ ಸ್ವಲ್ಪ ಹೊತ್ತು ಕುಕ್ಕಮೆ ಅಂತೆ, ನಿನ್ ಮಗನ್ ಕರ್ಕೊಂಡು ಅಂತ ಅಂದ್ಲ. ಅದಕ್ಕೆ ಅಲ್ಲೊಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡಿದ್ದೆ. ಅಷ್ಟರೊಳಗೆ ನಿಮ್ಮ ಅಣ್ಣ ಇನ್ನು ಬಂದ್ರು ಅಲ್ಲೇನೆ. ಬಾರೆ ಹೋಗೋಣ ಮಂತಕ್ಕೆ ಅಂತ ಅವರೇ ಪಾಪನ್ನ ಎತ್ಕೊಂಡ್ ಬಂದ್ರು. ಹಾ, ಏನ್ ಸಮಾಚಾರ? ಎಲ್ಲ ಚೆನ್ನಾಗಿದ್ದಾರಾ? ಇದ್ಕಿದಂಗೆ ಬಂದ್ಬಿಟ್ಟಿದ್ಯಾ? ಹಾ, ಜಿಲೇಬಿ ಮಗ ಚೆನ್ನಾಗಿದ್ನಾ? ಹ್ಞೂ ಅದಕ್ಕೆ ಚೆನ್ನಾಗಿದ್ದಾನೆ. ಹಾ, ಹೌದಾ? ಏನ್ ಸಮಾಚಾರ? ಅದೇ ಅದಕ್ಕೆ ಜಿಲೇಬಿ ಮಗನ್ಗೆ ನಾಮಕರಣ ಮಾಡಿಲ್ವಲ್ಲ ನಾವು, ಅದಕ್ಕೆ ಈಗ ನಾಮಕರಣ ಇಟ್ಕೊಂಡಿದೀವಿ. ನಿಮ್ಮನ್ನ ಕರ್ದೋಗೋಣ ಅಂತ ಬಂದೆ. ಹಾ, ಎಲ್ಲರೂ ಬರ್ಬೇಕು ಅತ್ಗೆ. ಹೌದಾ? ನಾಮಕರಣ ಇನ್ನೂ ಮಾಡಿರ್ಲಿಲ್ಲ ಅಲ್ವೇ? ಮತ್ತೆ ಜಿಲೇಬಿನ್ ಕೇಳಿದ್ರೆ ನನ್ ಗಂಡ ಏನು ಬೇಡ ಅಂತಾರೆ, ದುಡ್ಡು ಬೇರೆ ಇಲ್ಲ, ಇವಾಗ ಸದ್ಯಕ್ಕೆ ಏನು ಬೇಡ ಅಂತ ಹೇಳಿ ಸುಮ್ಮನಾಗಿದ್ವಿ ಅಂತ ಹೇಳಿದ್ಲು. ಹಂಗಾರೆ ದುಡ್ಡೆಲ್ಲನ ಒಂದ್ಕೆ ಆಯ್ತಾ? ಏನಾರ ಸಾಲಗಿಲ್ಲ ಮಾಡ್ಕೊಂಡ್ರ? ಹಾ, ಹ್ಞೂ ಅತ್ಗೆ, ಅದಕ್ಕೆ ಸುಮ್ಮನಾಗಿದ್ರು. ನನಗೂ ಇಷ್ಟು ದಿನ ಇದ್ರ ಬಗ್ಗೆ ಏನು ಯೋಚನೆ ಇರ್ಲಿಲ್ಲ, ಸುಮ್ಮನಾಗಿದ್ದೆ. ಇವಾಗ ಕೇಳಿದ್ಕೆ ಹಂಗಂದ್ರ ಅದಕ್ಕೆ ನನ್ನ ಒಡವೆ ಇದ್ವಲ್ಲ ಅವನೇ ಮಾರ್ಬಿಟ್ಟು ಇವಾಗ ನಾಮಕರಣ ಮಾಡೋಣ ಅಂತ ಹೇಳಿ ನಾನೇನೆ ಎಲ್ಲರನ್ನು ಒಪ್ಸಿ ಕರಿಯಕ್ ಹೋಗೋಣ, ಕರೆದ್ ಬರೋಣ ಅಂತ ಹೇಳಿ ಬಂದೆ ಇಲ್ಲಿಗೆ. ಹ್ಞೂ, ನೀವೆಲ್ಲರೂ ಬರ್ಬೇಕು ತಪ್ತೇನೆ. ಅದಕ್ಕೆ ನಿನ್ ಮಗನ್ನು, ಅಣ್ಣ ಇನ್ನು, ಅಮ್ಮ ಇನ್ನು ಎಲ್ಲರನ್ನು ಕರ್ಕೊಂಡು ಬರ್ಬೇಕು ನೀವು ಮರಿದಂಗೆ. ಹಾ, ಹೌದಾ ಗೌರಿ? ನಿಜವಾಗ್ಲೂ ಇದು ನೀನೇನಾ? ನೀನು ಜಿಲೇಬಿ ಮಗನಿಗೆ ನಾಮಕರಣ ಮಾಡಕ್ಕೆ ನಿನ್ನೊಡವೆ ಮಾಡ್ದ? ಹಾ, ನಂಬಕ್ಕೇನೆ ಸಾಧ್ಯ ಆಗ್ತಿಲ್ವಲ್ಲೇ? ಇದು ನಿಜನ ತಾನೇ? ಹ್ಞೂ ಅದಕ್ಕೆ ಎಲ್ಲ ನಿಜಾನೇ. ನಾನಿವಾಗ ಮೊದ್ಲಿನಂಗಿಲ್ಲ. ಹಾ, ಜಿಲೇಬಿ ಮಗನು ನನ್ ಮಗ ಇದ್ದಂಗೆ ಅಲ್ವಾ? ನಮ್ಮ ಮನೆಗೆ ಅದು ಅಲ್ದೇನೆ ಇತ್ತೀಚೆಗೆ ಯಾವ ಶುಭ ಸಮಾರಂಭನೂ ಮಾಡಿರ್ಲಿಲ್ಲ. ಹಾ, ಅದಕ್ಕೆ ನಾಮಕರಣನಾದ್ರೂ ಮಾಡಿ ಎಲ್ಲಾನು ಕರಿಯೋಣ ನೆಂಟ್ರಿಷ್ಟನ್ನ ಅಂತ ಹೇಳಿ ಇಟ್ಕೊಂಡಿದೀವಿ. ಹಾ.
ಹೆಂಗೋ ಈಗ್ಲಾದ್ರೂ ನಿನಗೆ ನಿನ್ ತಪ್ಪಿನ ಅರಿವಾಯ್ತಲ್ಲ, ಅಷ್ಟೇ ಸಾಕು. ಹಾ, ಹಿಂಗೆ ಇದ್ರೆ ನಿಮ್ಮನೆ ನಂದ ಗೋಕುಲ ಇದ್ದಂಗಿರುತ್ತೆ. ನಿನಗೆ ಮಕ್ಕಳಾಗಿಲ್ಲ ಅಂತೇಳಿ ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ. ಜಿಲೇಬಿ ಮಗನೇ ನಿನ್ನ ಮಗ ಅನ್ಕೊಂಡು ಸಾಕ್ರಿ. ಹಾ.
ಆಯ್ತಣ್ಣ, ಇನ್ಮೇಲೆ ಹಂಗೆ ಇರ್ತೀನಿ ಹೇಳು. ಹಾ. ಏ ಕಳ್ಳ, ನಿಂದ್ ಯಾವಾಗ್ಲೂ ನಾಮಕರಣ? ಹಾ, ಇವಂದು ನಿಧಾನಕ್ಕೆ ಮಾಡಿದ್ರೆ ಆಯ್ತು ಬಿಡು. ಹಾ, ಇನ್ನ ಇವನ್ಗೇನೇನು 9 ತಿಂಗಳಕ್ ಬಿದ್ದಿಲ್ವಲ್ಲ, 9 ತಿಂಗಳಕ್ ಬಿದ್ದಾಗ ಅವಾಗ ಮಾಡಕ್ಕಾಗುತ್ತೆ. ಈಗ ಜಿಲೇಬಿ ಮಗುಂದ ಯಾವತ್ತು ಇಕ್ಕೊಂಡಿರೋದು? ಶುಕ್ರವಾರ ಒಳ್ಳೆ ದಿನ ಅಂತ ಎತ್ತಿಗೆ, ಅದಕ್ಕೆ ಶುಕ್ರವಾರನೇನೆ ಇಕ್ಕೊಂಡಿದೀವಿ. ಹಾ, ಹೌದಾ, ಸರಿ ಆಯ್ತು ಬಿಡು, ಬರ್ತೀವಿ. ಹಾ ರೀ ರೀ, ಗೌರಿನೂ ಬಂದೇವಳೆ, ಹೋಗಿ ಕೋಳಿನ ಕಟ್ ಮಾಡಿಸ್ಕೊಂಬರೋಗ್ರಿ. ಕೋಳಿ ಸಾರು ಮಾಡೋಣ, ಊಟ ಮಾಡ್ಕೊಂಡು ಹೋಗ್ತಾಳೆ. ಓ, ಕೋಳಿ ಸಾರು ಬೇಡ, ಏನು ಬೇಡ, ಅದಕ್ಕೆ ನಾನು ಹೋಗ್ಬೇಕು. ಹಾ, ಅಲ್ಲಿನ ಮಸ್ತ್ ಕೆಲಸ ಇದಾವೆ. ನಾಮಕರಣ ಅಂತಂದ್ರೆ ಏನು ಸುಮ್ಮನೆ ಆಗುತ್ತಾ? ಬಟ್ಟೆ ಎಲ್ಲ ಹೊಲಸ್ಬೇಕು. ಇನ್ನ ನೆನ್ನೆ ಬಟ್ಟೆ ತಂದಿದೀವಿ, ಅದಕ್ಕೆ ಬಟ್ಟೆ ಹೊಲಸ್ಬೇಕು, ಅಲ್ಲಿ ಊರ ಕರಿಬೇಕು. ಹಾ, ಇನ್ನ ಇಲ್ಲಿ ಬೇರೆ ಅದೇ ಜಿಲೇಬಿ ಅವ್ರ ಅಕ್ಕಯ್ಯ ಗುಲಾಬಿ ಸಾವ್ಕಾರರು ಮನೆಗೂ ಎಲ್ಲ ಹೇಳ್ ಬಾ ಅಂತ ಹೇಳೇವಳೆ ಜಿಲೇಬಿ, ಅವ್ರನ್ನೆಲ್ಲರನ್ನೂ ಹೋಗಿ ಕರ್ದ್ ಬರ್ಬೇಕು. ಅದಕ್ಕೆ ಕೋಳಿ ಸಾರು ಬೇಡ, ಏನು ಬೇಡ, ಹೋಗ್ತೀನಿ ಬಿಡ್ರಿ. ಹೋಗಿವಂತೆ ಇರು. ಹಾ, ಜಲ್ದ್ ಮಾಡ್ತೀನಿ, ಉಂಡೆ ಹೋಗಿವಂತೆ. ಹಾ ರೀ, ಹೋಗ್ರಿ ನೀವು, ಜಲ್ದು ಕಟ್ ಮಾಡಿಸ್ಕೆ ಬರೋಗ್ರಿ ಹೋಗಿ. ಗೌರಿ ಹೋಗತ್ತಿಗೆ ಮಾಡ್ಬಿಡ್ತೀನಿ, ಉಂಡೆ ಹೋಗ್ತಾಳೆ. ತೀರಾ ಇವತ್ತೇ ಹೋಗಿವಂತೆ, ಉಂಡು ಹೋಗಿವಂತಿರು. ನಾವು ಉಂಡಿಲ್ಲ, ಅಲ್ಲಿ ಸ್ಯಾನೆ ದಿನ ಆಗಿತ್ತು. ಮನೆಗೆ ಮಾಡಿ ಈ ಶ್ರಾವಣ ಬೇರೆ ಬಂದಿತ್ತಲ್ಲ, ಅದ್ ಮುಗಿದ್ಮೇಲೆ ಮಾಡಿರ್ಲಿಲ್ಲ. ಹಾ, ಗಣೇಶನ ಹಬ್ಬಕ್ ಮಾಡ್ಬೇಕಾಯ್ತು, ಗಣೇಶ ಹಬ್ಬ ಆದ್ಮೇಲೆ ತಿರ್ಗ್ ಮಾಡ್ಲಿಲ್ಲ. ಹೆಂಗ ಅಂದ್ಲಾಗೆ ನೀನು ಬಂದಿದ್ಯಾ, ನಾವು ಉಂಡಂಗ ಆಗುತ್ತೆ ಒಂದಿಟ. ಹಾ, ಹೋಗ್ರಿ ಜಲ್ದು, ಕೊಯ್ಸ್ಕೆ ಬರೋಗ್ರಿ ಕೋಳಿನ.
ಹ್ಞೂ ಸರಿ ಕಣೆ, ಆಯ್ತು. ಹಾಂ, ತಾಂಬತ್ತೀನಿ ಹೇಳು.
ಗೌರಿ, ಊಟ ಮಾಡಿ. ಬ್ಯಾಡ ಅದಕ್ಕೆ, ಬರ್ಬೇಕಾರೆ ಇನ್ನ ಊಟ ಮಾಡ್ಕೊಂಬಂದೆ, ಹೊಟ್ಟೆ ಏನು ಹಸ್ತಿಲ್ಲ, ಊಟ ಏನು ಬೇಡ ಬಿಡ್ರಿ. ಹಾ, ಹೋಗಿ ಗುಲಾಬಿ ಮಂತಕ್ ಹೋಗಿ ಹೇಳ್ ಬರ್ತೀನಿ. ಏ ಇರೇ, ಕಾಪಿ ನಾನು ಕಾಸ್ತೀನಿ, ಕುಡ್ದು ಆಮೇಲೆ ಹೋಗಿವಂತೆ, ಕುಕ್ಕೊಂಡಿರು. ಹಾ, ಕಾಪಿ ಕಾಸ್ಕೊ ಬರ್ತೀನಿ, ನಾವು ಕಾಪಿ ಕುಡ್ದಿಲ್ಲ. ಹಾ ಸರಿ, ಅದಕ್ಕೆ ಆಯ್ತು. ಅಮ್ಮ ಅಮ್ಮ, ಯಾಕಮ್ಮ ಸಪ್ಪು ಕುಕ್ಕೊಂಡಿದ್ಯಾ? ಯಾಕೇನಾತು? ಏನಾತು ಅಂದ್ರೆ, ಅಲ್ಲ ಕಣಿ, ನಿನ್ ಒಡವೆ ಯಾಕೆ ಮಾಡ್ದೆ ಆ ಜಿಲೇಬಿ ಮಗು ನಾಮಕರಣ ಮಾಡಕ್ಕೆ? ನಿನ್ಗೇನ್ ತಲೆಗಿಲೆ ಕೆಟ್ಟೈತೋ ಹೆಂಗೆ? ನಿನ್ ಗಂಡ ಎಲ್ಲನ ಎಲ್ಲನ ಸಾಲ ತಂದು ಮಾಡಾನು. ನಿನ್ಗೆ ಯಾಕೆ ಬೇಕಾಗಿತ್ತು ಇಂಥ ಉಸಾಬ್ರಿ? ನಿನ್ ಒಡವೆ ನೀನ್ ಯಾಕೆ ಮಾರಕ್ ಹೋದೆ? ಅಯ್ಯೋ ಬಿಡಮ್ಮ, ಅಂತ ಒಡವೆ ಏನ್ ಮಾಡಿಸ್ಕೋಬಹುದು. ಹಾ, ನಾನ್ ಚೆನ್ನಾಗಿದ್ರೆ ಅಂತ ಒಡವೆ ಎಷ್ಟು ಮಾಡಿಸ್ಕೊಂತೀನಿ ಬಿಡು. ಈಗ ಹೆಂಗೋ ಅತ್ಲಾಗೆ ನಮ್ ಗಂಡ ನಮ್ಮ ಅತ್ತೆ ನಮ್ಮನ್ನ ನನ್ನ ಕ್ಷಮಿಸ್ಬಿಟ್ಟು ಮೊದ್ಲಿನ ತರ ನೋಡ್ಕೊಂತ ಇದಾರಲ್ಲ, ಅಷ್ಟೇ ಸಾಕು ಬಿಡು. ಹಾ, ಅಲ್ಲ, ಯಾವ ಒಡವೆ ಇಕ್ಕೊಂಡು ಏನಾಗ್ಬೇಕಾಗೈತೆ ಮನ್ಸಿಗೆ ನೆಮ್ಮದಿ ಇಲ್ದಿದ್ರೆ? ಈಗ ಹೆಂಗೋ ನೆಮ್ಮದಿಯಾಗಿ ಸಂತೋಷವಾಗಿದ್ದೀನಿ ಆ ಮನೆಯಾಗಿ. ಆ ಒಡವೆ ಇದ್ರೇನು ಬಿಟ್ರೇನು, ನೆಮ್ಮದಿ ಇಲ್ದೇ ಇದ್ಮೇಲೆ. ಈಗ ಹೆಂಗೋ ಚೆನ್ನಾಗಿದ್ದೀನಲ್ಲ, ಒಡವೆ ಹೋದ್ರೆ ಹೋಗ್ಲಿ ಬಿಡು. ಹಾ ಹಾ ಹಾ, ತವ್ರ ಮನೆಯಿಂದ ನಾ ತಕೊಂಡೋಗಿರೋ ಒಡವೆನ ನೀನು ಮಾರ್ಬಿಟ್ಟ? ತವ್ರ ಮನೆ ಒಡವೆ ಮಾರಿ ಆಹಾ ಸವತಿ ಮಗುಗೆ ನಾಮಕರಣ ಮಾಡ್ತಾಳಂತ ಇವಳು. ಅಯ್ಯೋ ಬಿಡಮ್ಮ, ತವ್ರ ಮನೆ ಹೋದ್ರೆ ನೀವು ಕೊಟ್ಟ ಮೇಲೆ ನನ್ನವೇ ತಾನೇ ಅವು, ಏನೂ ಆಗಲ್ಲ, ಸುಮ್ನಿರು, ನೀನೇನು ಮಾತಾಡಕ್ ಹೋಗ್ಬೇಡ. ಎಲ್ಲ ಇವಾಗ ಚೆನ್ನಾಗ್ ಆಗ್ತೈತೆ, ನಾಮಕರಣಕ್ಕೆ ಮರಿದಂಗೆ ಬಾ ನೀನು. ಹಾ, ಓಸಾರು ಬರ್ರಿ. ಓಸಾರುನಾ? ಓಸಾರು ಯಾಕೆ ಅಮ್ಮಣಿ? ಹಾ ಬಿಡು, ಅವ್ರಿಬ್ರೆ ಬರ್ತಾರೆ, ನಾನು ಇಲ್ಲೇ ಹೊಲ್ತಾಗು ಮಂತಾಗು ನೋಡ್ಕೊಂಡಿರ್ಬೇಕಲ್ಲ. ಹಾ, ಒಂದ್ ಎಮ್ಮೆ ಬೇರೆ ಐತೆ. ಅಯ್ಯೋ, ಆ ಎಮ್ಮೆನ ಅಲ್ಲಿ ಯಾರ ತಗ ಯಾರ ಮಂತಕನ ಬಿಟ್ಟು ಬಾ, ಒಂದ್ ದಿವಸ ನೋಡ್ಕೊಂತಾರೆ. ಹಾ, ಏನಾಗಲ್ಲ, ನೀನು ಸುಮ್ಮನೆ. ಹ್ಞೂ ಸರಿನಮ್ಮ, ನೋಡೋಣ, ಯಾರನ್ನ ನೋಡ್ಕೊಂತೀವಿ ಅಂದ್ರೆ ಬಿಟ್ಟು ಬರ್ತೀನಿ. ಹಾ ಅತ್ತೆ, ಹಾ ತಗೊಳ್ಳಿ, ಟೀ ಕುಡೀರಿ. ಗೌರಿ, ಅವನ್ನ ನನ್ನ ಕೈ ಕೊಡಿಲಿ, ಎತ್ಕೊಂತೀನಿ, ನೀನ್ ಟೀ ಕುಡಿ. ಕೊಡಿಲಿ, ಅವ್ನ ನಾನು ಎತ್ಕೊಂತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.